ತುಂಬಿದ ತುಂಗಭದ್ರಾ ನದಿಯಲ್ಲಿ ಯುವಕನ ಹುಚ್ಚಾಟ, ಕಂಪ್ಲಿಯ ಹೊಳೆಯಲ್ಲಿ ಯುವಕನ ಈಜು, ನೋಡುಗರಿಗೆ ಮೋಜು. ತುಂಗಭದ್ರಾ ಡ್ಯಾಂನಿಂದ ನಿರಂತರವಾಗಿ ನೀರು ಹರಿದು ಬರ್ತಾ ಇರುವ ಪರಿಣಾಮ ನದಿ ತುಂಬಿ ಹರಿತಾ ಇದೆ. ಈ ಪ್ರವಾಹ ಪರಿಸ್ಥಿತಿಯ ಮಧ್ಯೆ ಕಂಪ್ಲಿಯ ಹೊಳೆಯಲ್ಲಿ ಒಬ್ಬ ಯುವಕ ನದಿಗೆ ಇಳಿದು ಈಜಾಡಿದ ದೃಶ್ಯ ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸಿದೆ. ಯುವಕನೊಬ್ಬ ಕಂಪ್ಲಿ ಗಂಗಾವತಿ ಸಂಪರ್ಕ ಸೇತುವೆ ಮೇಲೆ ನಿಂತು ನದಿಯಲ್ಲಿ ಪಲ್ಟಿ ಹೊಡೆದು ಈಜಾಡುವ ದೃಶ್ಯವನ್ನ ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ನಿನ್ನೆಯಷ್ಟೇ ಜಿಲ್ಲಾಧಿಕಾರಿಗಳು ತಾಲೂಕು ಆಡಳಿತದೊಂದಿಗೆ ಸಭೆ ಮಾಡಿದ್ದಾರೆ. ನದಿ ಪಾತ್ರದಲ್ಲಿ ಇರುವವರನ್ನ ಸ್ಥಳಾಂತರಿಸಿ ಕಾಳಜಿ ಕೇಂದ್ರವನ್ನ ತೆರೆಯಿರಿ ಹಾಗೂ ಮೀನುಗಾರರಿಗೂ ನದಿಯಲ್ಲಿ ಇಳಿದಂತೆ ಎಚ್ಚರ ವಹಿಸಿ ಎಂದು ಆದೇಶ ಹೊರಡಿಸಿದ್ದಾರೆ. ಇನ್ನು ಘಟನೆ ಸಂಬಂಧಪಟ್ಟ ಹಾಗೆ ಕಂಪ್ಲಿ ತಾಲೂಕು ಆಡಳಿತ ಹಾಗೂ ಕಂಪ್ಲಿ ಪೊಲೀಸ್ ಇಲಾಖೆ ಯಾವ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಯುವಕನ ಸಾಹಸ ಎಷ್ಟೇ ಮೆಚ್ಚುಗೆಗೂ ಅರ್ಹವಿದ್ರೂ ಕೂಡ ಇದೊಂದು ಅಪಾಯಕರ ಕ್ರಮವಾಗಿದೆ. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕು ಎಂಬುದು ಎಲ್ಲರಿಗೂ ಅರಿವಾಗಬೇಕಾಗಿದೆ.
ಮೀನಾ.